Hi, welcome back to my YouTube channel. ನಾನು ನಿಮ್ಮ ಪವಿತ್ರ ರಾಮು. ಎಲ್ಲಪ್ಪ ಇದ್ದೀನಿ, ಏನಪ್ಪ ಇದು ಬಸ್ ಸ್ಟ್ಯಾಂಡ್ ತೋರಿಸ್ತಿದ್ದೀನಿ ಅಂದರೆ, ನಾನು ಬೆಳೆದ ಊರು ಅಂದರೆ ನಮ್ಮ ಬಿಳಿಕೆರೆ. ನಮ್ಮ ಬಿಳಿಕೆರೆ ಬಸ್ ಸ್ಟ್ಯಾಂಡ್ ಹತ್ರ ನಾನು ಮೈಸೂರಿಂದ ಬಂದು ಬಿಳಿಕೆರೆ ಬಸ್ ಸ್ಟ್ಯಾಂಡ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮಪ್ಪ ಬರ್ತೀನಿ ಅಂತ ಅಂತೂ ಕರ್ಕೊಂಡು ಹೋಗೋಕ್ಕೆ. ಸೊ ವೆಯ್ಟ್ ಮಾಡ್ತಾ ಇದ್ದೆ. ಅದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದ ಅಂದ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿ ನಾನೇನೋ ವೀಡಿಯೋ ಮಾಡ್ಕೋತಿದ್ದೆ. ಅಲ್ಲೊಬ್ಬರು ಕಳ್ಳಕ್ಕೆ ಮಾಡ್ತಿದ್ರು, ಅವರಂತೂ ನನ್ನಂತೂ ನೋಡ್ತಾಯಿದ್ರು ವೀಡಿಯೋ ಮಾಡೋದ. ನೋಡಿ ಹಾಗೆ ನಂದೊಂದು ಸೆಲ್ಫಿ.
शाबाश बेटा।
ಓ ಯಾಕೆ ಯಾರು ಆಟ ಆಡಿಸ್ತಿಲ್ವಾ? ಯಾರು ಆಟ ಆಡಿಸ್ತಾ ಇಲ್ವಾ? ಗುಂಡು ಗುಂಡು ಬಂದ್ಲು ಅಕ್ಕ. ಕ್ಯಾಣವ ಇವಾಗಲೇ ಇಷ್ಟು ಕ್ಯಾಣ ಅವನಿಗೆ.
ಹೇಳ್ತೆ ಸುಮೀರ್.
ಯಾಕೆ ಹಿಂಗೆ ಕೆಂಬನು?
ಅದು
ಏ ಅವ್ನ ಮಕ್ಕಕ್ಕೆ ಅಷ್ಟು ಕ್ಲೋಸ್ ಅಪ್ ಅಲ್ಲಿ ಹೋಗ್ಬಿಡಕನ್ ಮೊಯ್ತಾ ಅಳ್ತಾನೆ.
ಓ ಸುಮ್ಮನಿರವ.
ಇಲ್ಲಿ ಮಕ್ಕಳು ಇಲ್ಲಿ ಇಲ್ಲಿ
ನಮ್ಮಪ್ಪ ಬಂದು ಕರ್ಕೊಂಡು ಬಂದು ಬಂದು ನೈಟು ಮನೇಲಿ ಅಕ್ಕ ಆಲ್ರೆಡಿ ಬಂದಿದ್ಲು, ಅಕ್ಕ ಪಾಪು ಎಲ್ಲ. ಸೊ ಇದು ಅಕ್ಕಂಗೆ ಸೆಕೆಂಡ್ನೇ ಪಾಪು ಆಗಿರೋದು, ಗಂಡು ಪಾಪು ಆಗಿದೆ. ಅವನಂತೂ ಸಿಕ್ಕಾಪಟ್ಟೆ ಕೂಗಾಡ್ತಿದ್ದ. ನಾನು ಬಂದು ಅವನೊಂದು ಸ್ವಲ್ಪ ಆಟ ಆಡಿಸ್ತಿದ್ಲು ನಮ್ಮ ಅಕ್ಕನ ಮಗಳು, ತಮ್ಮಯ್ಯ ಅಂದ್ಕೊಂಡು. ಸೊ ನಮ್ಮಪ್ಪ ಬಂದು ಕರ್ಕೊಬಂದು ನಾನು ಬಂದು ಅದೇ ತಾನೇ ಬಂದು ಕೂತ್ಕೊಂಡಿದ್ದೆ. ಅವರಿಬ್ಬರು ತೀಟೆ ತುಂಟಾಟ, ಅವ್ನು ಕೂಗೋದು ಅದೆಲ್ಲ ಕೇಳಿಸ್ಕೊಂಡು ಅಯ್ಯೋ ದೇವ್ರೇ ಅನ್ನಂಗಾಯಿತು.
ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಈ ಸುಂದ್ರಂಗೆ ಆವಾಗಲೇ ಟಿ ವಿ ನೋಡೋ ಜ್ಞಾನ. ಟಿ ವಿನ ಏನು ಬಿಟ್ಟು ಬಿಡದೆ ಗುರುಗುಟ್ಕೊಂಡು ನೋಡ್ತಿದ್ದವನೇ ನೋಡಿ ಹಂಗೆ ಟಿ ವಿನ ಹೆಂಗೆ ನೋಡ್ತಿದ್ದಾನೆ ಅಂತ. ನಮ್ಮಪ್ಪ ನ್ಯೂಸ್ ಚಾನಲ್ ಹಾಕೊಂಡು ಕೂತಿತ್ತು, ಇವನು ಏನು ಟಿ ವಿನ ಹ್ಞೂ ಅಂದ್ಕೊಂಡು ನೋಡ್ತಿದ್ದಾನೆ. ನಮ್ಮಮ್ಮ ಏನು ಮಾಡ್ತೈತೆ ಒಳಗಡೆ ಅಂದ್ಕೊಂಡು ಹೋದೆ. ನಮ್ಮಮ್ಮ ವಡೆ ಹಾಕ್ತಿತ್ತು, ವಡೆ ಮಾಡ್ತಾಯಿತ್ತು. ಸೊ ಅದೇ ತಾನೇ ನಾನು ಸೆವೆನ್ ತರ್ಟಿ ಆಗಿತ್ತು ಹೋದಾಗ ಮನೆಗೆ. ನಮ್ಮಮ್ಮ ವಡೆ ಹಾಕ್ತಾಯಿತ್ತು. ವಡೆನ ಒಳ್ಕಲ್ಲಲ್ಲಿ ಆಡಿಸಿಲ್ವ ಅಂದ್ಕೊಂಡು ಕೇಳ್ತಿದ್ದೆ. ನಮ್ಮಮ್ಮ ಇಲ್ಲ ಮಿಕ್ಸಿಲೇ ಆಡಿಸಿದ್ದು, ಒಳ್ಕಲ್ಲಲ್ಲಿ ಆಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳ್ತಿತ್ತು. ನಮ್ಮಮ್ಮಂಗೆ ಕಾಲು ಬೇರೆ ಇದಾಗ್ಬಿಟ್ಟಿದೆ, ಅಲ್ಲಿ ನೋಡ್ತಿರ್ಬೋದು, ನಂಗೆ ಕ್ಯಾಮ್ರಾದಲ್ಲಿ ತೋರಿಸಿಲ್ಲ. ಸುಮ್ಮನೆ ಅದೆಲ್ಲ ಏನಕ್ಕೆ ತೋರಿಸೋದು, ಆಪ್ರೇಷನ್ ಆಗಿರೋದು. ನೆಕ್ಸ್ಟ್ ಟೈಮು ಹೋದರೆ ವೀಡಿಯೋ ಮಾಡ್ತೀನಿ. ನಮ್ಮಮ್ಮ ಏಕೆ ಏನಾಗೈತೆ ಜ ವಡೆ ಅಂತ. ನನಗೆ ಒಳ್ಕಲ್ಲಲ್ಲಿ ಆಡಿಸಿದ್ರೆ ಚೆಂದ ತಿನ್ನೋಕ್ಕೆ, ಕರುಮ್ ಕರುಮ್ ಅನ್ನುತ್ತೆ. ಇದು ಮಿಕ್ಸಿಲಿ ಆಡಿಸಿದ್ಯಾ ಮೆತ್ತೆ ಮೆತ್ತ ಐತೆ ಅಂದ್ಕೊಂಡು ಮಾತಾಡ್ತಿದ್ದೆ. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ವಡೆಗೆ ಅದೇನು ಅದನ್ನ ಒತ್ತಿ ಒತ್ತಿ ಕೊಡ್ತಿದ್ಲು ಕೈಲಿ. ಅದೆಲ್ಲ ಇಷ್ಟ ಆಗುತ್ತೆ ಚಿಕ್ಕ ಮಕ್ಕಳಿದ್ದಾಗ. ಬಟ್ ನಾವು ದೊಡ್ಡ ಸೋಂಬೇರಿಗಳು, ನಮ್ಮ ಮನೇಲಿ ಮಾಡಿ ಸಾಕಾಗೈತೆ ಹೋಗು ಮಮ್ಮಿ ಅಂದ್ಬಿಟ್ಟು ಬಂದು ಕುತ್ಕೊಳ್ಳೋದಷ್ಟೇ, ತಿನ್ನೋದಷ್ಟೇ. ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ಬಿಟ್ಟು ಬರ್ತೀನಿ ಅಷ್ಟೇ, ಜಾಸ್ತಿ ಅತಿಯಾಗಿ ಏನೂ ಮಾಡಲ್ಲ. ನಮ್ಮ ಮನೇಲಿ ಮಾಡಿ ನೋಡಿ ಅಲ್ಲಿ ಕಾಲು ಆ ರೀತಿ ಇದಾಗ್ಬಿಟ್ಟೈತೆ. ವಡೆ ನಮ್ಮಮ್ಮ ಮಾಡಿರೋದು ಫುಲ್ ಟೇಸ್ಟಾಗೈತೆ. ಅಮ್ಮ ಮಾಡಿರೋದಲ್ವ ಸ್ಪೆಷಲಾಗೇ ಇರುತ್ತೆ ಎಲ್ಲರಿಗೂ, ಅಮ್ಮಂದಿರು ಮಾಡೋದು. ಅದರಲ್ಲಿ ನಾವು ಮಾಡಿ ನಾವು ಮಾಡಿ ನಾವು ತಿನ್ನೋದು ಅಂದರೆ ಅದೇನೋ ಟೇಸ್ಟೇ ಕೊಡೋಲ್ಲ ಬಾಯಿಗೆ. ಅದಕ್ಕೆ ಏನಾದರೂ ಮೀನು ಸಾಂಬಾರು ಅಮ್ಮನ ಕೈಲಿ ಚೆನ್ನಾಗಿರುತ್ತೆ, ವಡೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಅಮ್ಮನ ಮನೆಗೆ ಬಂದುಬಿಡ್ತೀನಿ. ಬೇಯ್ತಾಯಿತ್ತು ಅಲ್ಲಿ ಬಾಣಲೀಲಿ, ಚಿಕ್ಕ ಬಾಣಲೀಲಿ ಹಾಕಿತ್ತು ನಮ್ಮಮ್ಮ. ಅಲ್ಲೇ ಮಧ್ಯ ಮಧ್ಯದಲ್ಲಿ ಒಂದೊಂದು ತಿನ್ಕೊಂಡು ಮಾಡ್ತಿತ್ತು. ಅದೇ ಒಂದು ಕ್ರೇಜು. ಮಾರ್ನಿಂಗ್ ಎದ್ದು ಅಪ್ಪ ಮೀನು ತಂತು, ಮೀನು ಸಾಂಬಾರು ಮಾಡಿತ್ತು.
ನೋಡು, ಅದಕ್ಕೆ ಮರಿ ಐತೆ ನೋಡು ಮೋನಿತ. ಅದೆಲ್ಲ ಬುದ್ಧಿ ಓಡಿಸ್ತಾಳ.
ಏ
ಅದೆಲ್ಲ ಬುದ್ಧಿ ಓಡಿಸ್ತಾಳ ಕಣೋ. ನಾನು ತೆಗಿಬಿಡ ಕಣವ, ನಾನು ಚೆನ್ನಾಗಿ ಕಡಿಕ್ಲಕ್ಕ ಆಗೋಲ್ಲ ನಾನು. ಫಸ್ಟು ಶುಕ್ರವಾರ ಹೋಗಿ ನಾನು ತೋರ್ಸ್ಕೊ ಬರ್ಬೇಕು. ಆಯ್ತಾ ಇಲ್ಲ, ಜಾಸ್ತಿ ನೋವು ಕೊಟ್ಬಿಟ್ಟದು.
ಗುಡ್ಸ್ಕಿಡ್ಸ್ಬಿಟ್ಟು ಕಣಮ್ಮ ತಾಯಿ, ಟರ್ನ್ ಮಾಡ್ಬಿಟ್ಟು ನಿನ್ಗಡೆ ಮಾಡಿ. ಮೀನು ಸಾಂಬಾರು ಸಖತ್ತಾಗಿತ್ತು, ಚೆನ್ನಾಗಿ ಬ್ಯಾಟಿಂಗ್ ಆಡ್ಬಿಟ್ಟೆ. ಅಪ್ಪ ಅಮ್ಮ ಇಲ್ಲಿಗೂ ಅಮ್ಮ ತೊಗೊಂಡೋಗು ಊರಿಗೂ ಮೀನು ಸಾಂಬಾರು ಅಂತಿತ್ತು. ಬಟ್ ನಾನೇ ಅಲ್ಲೆಲ್ಲ ತೊಗೊಬಂದರೆ ಅದು ಹುಳಿ ಬಂದ್ಬಿಡುತ್ತೆ ಬೇಡ ಅಂದ್ಬಿಟ್ಟು ಅದೊಂದು ತಲೆ ಬುಂಡೆ ತೋರ್ಸೋದು. ನಂಗೆ ತಲೆ ಬುಂಡೆ ಎವ್ವಿ ಇಷ್ಟ. ಎಷ್ಟು ಇಷ್ಟ ಅಂತಂದರೆ ನಾನು ಮೀನು ಸಾಂಬಾರು ಇಷ್ಟಪಡೋದೇ ತಲೆ ಬುಂಡೆ ತಿನ್ನೋಕ್ಕೆ. ಅದೇನೋ ಒಂಥರ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಆದರೆ ಮುಳ್ಳು ಕಾ ಏನೋ ಕಾಟ್ಲ ಮೀನಲ್ಲಿ ಮುಳ್ಳಿರುತ್ತೆ, ಆ ಮುಳ್ಳೆಲ್ಲ ಬಿಡಿಸ್ಕೊಂಡು ತಿನ್ನು ಅಂದರೆ ನಂಗೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಪೀಸ್ ಯಾವುದೂ ತಿನ್ನಲ್ಲ. ಮೂರೇನೋ ತಲೆಬುಂಡೆ, ಮೂರೋ ನಾಲ್ಕು ಇತ್ತು, ಅಕ್ಕ ಎರಡು ತಿಂದಳು, ನಾನು ಒಂದೇ ತಿಂದಿದ್ದು. ನಾನಿಲ್ಲೇ ಬಂದ್ಬಿಟ್ಟೆ, ಅಪ್ಪಂಗೆ ಫೋನ್ ಮಾಡಿ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಬಟ್ ನಮ್ಮಪ್ಪ ಒಂದು ಸಾಂಬಾರು ತೊಗೊಂಡೋಗೋಣ ಅಂದ್ಕೊಂಡೈತೆ, ನಾನು ತೊಗೊಬಂದಿಲ್ಲ. ನಮ್ಮಪ್ಪ ಫೋನ್ ಮಾಡಿಬಿಟ್ಟು, ನಿನಗೋಸ್ಕರ ಅಲ್ವಾ ನಾನು ಅಲ್ಲೋಗಿ ಅಲ್ಲಿ ಅಂದರೆ ಕೆ ಆರ್ ನಗರದ್ದು ಮೂಳೆಪೆಟ್ಲು ಅಂತ ಐತೆ, ಅಲ್ಲೋಗಿ ತೊಗೊಬಂದಿದ್ದು, ನೀನು ಹಂಗೆ ಮಡ್ಗುಟ್ಟೋಗಿದ್ಯಾ, ಇಲ್ಲಿ ಯಾರು ತಿಂತಾರೆ ಹಂಗೆ ಹಿಂಗೆ ಅಂದ್ಕೊಂಡು ರೇಗ್ತಿತ್ತು ಫೋನಲ್ಲಿ. ಏನಿಲ್ಲ ಸುಮ್ಮನಿರು, ಹುಳಿ ಬರುತ್ತೆ ಇಲ್ಲಿ ಎತ್ಕೊಬರೋಕ್ಕೆ ಹಾಗೆ ಹೀಗೆ ಅಂದ್ಕೊಂಡು ನಮ್ಮ ಅಪ್ಪನ ಮೇಲೆ ಮೇಲೆ ಒಂಚೂರು ರೇಗ್ಬಿಟ್ಟು. ಮೀನು ಸಾಂಬಾರು ತುಂಬಾ ಇಷ್ಟ. ಬಟ್ ಇಲ್ಲಿ ಬಸ್ಸಲ್ಲಿ ಬಂದಿದ್ದು ನಾನು, ಬೈಕ್ ತೊಗೊಂಡೋಗಿರಲಿಲ್ಲ. ಅದರಿಂದ ಸುಮ್ಮನೆ ಅದೆಲ್ಲ ಚೆನ್ನಾಗಿರಲ್ಲ ತೊಗೊಬಂದರೆ ಇಲ್ಲಿ. ಆಮೇಲೆ ನಮ್ಮ ಹಸ್ಬೆಂಡ್ ಅಂತೂ ಅವ್ರು ತಿನ್ನೋದೇ ಇಲ್ಲ. ಅವ್ರಿಗೆ ಒಂದು ಸಣ್ಣ ಮಗಿಗೆ ಬುಡ್ಸ್ಕೊಟ್ಟಂಗೆ ಬುಡ್ಸ್ಕೊಟ್ರೆ ಮಾತ್ರ ತಿನ್ನೋದು. ಆ ಈ ಗೋಳಿಗೆ ಮನೆಯಲ್ಲೇ ಯಾರು ಸುಮ್ಮನೆ ಒಬ್ಳಿಗೆ ಏನು ತೊಗೊಂಡೋಗೋದು ಅಂದ್ಬಿಟ್ಟು ತರಲಿಲ್ಲ.
ಹಾಗೆ ವಿಡಿಯೋ ನೋಡ್ಕೊಂಡು ಹೋದರೆ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ರಿ ಅಲ್ವಾ? ಆ ವಿಡಿಯೋದಲ್ಲಿ ಅಮ್ಮಂಗೆ ಕಾಲು ಅಂದರೆ ಕಾಲು ಏನು ಸಂಧಿವಾತ ಅಂದ್ಬಿಟ್ಟೇನೋ ಅದೊಂದು ಆ ರೀತಿ ಆಗಿದ್ದು, ಊದ್ಕೊಬಿಟ್ಟಿತ್ತು ಕಾಲು ಅವ್ರಿಗೆ ತೀರ. ಅದು ಸಂಧಿವಾತ ಮಾ ಟ್ಯಾಬ್ಲೆಟ್ ಎಲ್ಲ ಕೊಡಿಸ್ತು, ತುಂಬ ಸುಮಾರು ಕಡೆ ತೋರಿಸ್ತು, ಸುಮಾರು ದೇವಸ್ಥಾನಕ್ಕೆ ಹೋದ್ರು ಏನೂ ಇಲ್ಲ ಏನೂ ಇಲ್ಲ ಅಂತಂದರು. ಬಟ್ ಅದು ಒಳಗಡೆ ಮೂಳೆ ಏನಾಗಿತ್ತು, ಅವರು ನಡೆಯೋದು ಕ್ರಾ ಹಿಂಗೆ ಕಾಲಿಡೋದನ್ನ ಹಿಂಗೆ ಕ್ರಾಸಾಗಿ ಇಟ್ಟು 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 ಕಾಲು ಮೂಳೆ ಕ್ರ್ಯಾಕ್ ಆದಂಗೆ, ಅಂದರೆ ಮೂಳೆನೇ ಕಟ್ಟಾಗ್ಬಿಟ್ಟಿತ್ತು. ಅದನ್ನು ಆಪ್ರೇಷನ್ ಎಲ್ಲ ಮಾಡಿಸಿ ಒಂದು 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 ಮಂತ್ ಅಷ್ಟೇ ಅವರು ರೆಸ್ಟಲ್ಲಿ ಇದ್ದಿದ್ದು, ಬೆಡ್ ರೆಸ್ಟಲ್ಲಿ. ನಮ್ಮ ಅಜ್ಜಿ ಬಂದು ಮಾಡ್ತಿದ್ರು, ಯಾಕಂದ್ರೆ ನಮ್ಮದು ಇಲ್ಲಿ ನಾವು ಪಾಪು ಕಳಿಸ್ಬೇಕು, ಇನ್ನು ಅವಳು ಬಾಣ್ತಿ ಅಕ್ಕ. ಸೊ ನಾವಿಬ್ಬರು ಮಾಡೋಕ್ಕಾಗಲಿಲ್ಲ, ಅದೊಂದು ಬೇಜಾರೈತೆ. ನಾನು ಮಧ್ಯ ಮಧ್ಯದಲ್ಲಿ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಡು ಪ್ರತಿಯೊಂದು ಮಾಡಿಕೊಡ್ತಿದ್ದೆ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾಡಿದ್ದೀನಿ. ಬಟ್ ಅಕ್ಕ ನನಗಿಂತ ಜಾಸ್ತಿ ಮನೇಲಿದ್ರವಳು, ಬಾಣ್ತಿ ಬಸ್ರಿ ಅಂತ ನನಗೂ ಸಖತ್ತು ಹೆಲ್ಪ್ ಅನ್ನೋದು ಅಂದರೆ ನನ್ನ ಅಕ್ಕ, ನಮ್ಮ ಅಪ್ಪ ಅಮ್ಮಂಗೆ ಜಾಸ್ತಿ. ಅಮ್ಮಂಗೆ ಆ ರೀತಿ ಆಗಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಎಷ್ಟು ಅಂದರೆ ಅಮ್ಮಂಗೆ ಇವಾಗಲೂ ನಡೆಯೋಕ್ಕಾಗ್ತಿಲ್ಲ. ಇವಾಗಲೂ ಪಾಪ ಅವರು ಕಾಲು ಊರಿ ನೆಲಕ್ಕೆ ನಡೆಯೋಕ್ಕೆ ಆಗಲ್ಲ. ಆದರೂ ಮನೇಲಿ ಮಾಡಿಕೊಂಡು ಬಟ್ಟೆ ವಾಶ್ ಮಾಡೋದು, ಅಡುಗೆ ಮಾಡೋದೆಲ್ಲ ಅವರೇ ಮಾಡ್ತಿದ್ದಾರೆ. ಬಟ್ ಎಷ್ಟು ತುಂಬಾ ಕಷ್ಟ ಆಗ್ತೈತೆ ಅಮ್ಮಗಂತೂ. ಅಮ್ಮ ಆದಷ್ಟು ಬೇಗ ಅದೊಂಚೂರು ಕ್ಯೂರಾಗಿ ಒಂದು ಸ್ವಲ್ಪ ರೆಸ್ಟಲ್ಲಿದ್ದರೆ ತುಂಬಾ ಬೇಗ ಇದಾಗುತ್ತೆ. ಬಟ್ ಅವ್ರು ರೆಸ್ಟ್ ಮಾಡೋಕ್ಕೆ ಮನೇಲಿ ಯಾರೂ ಇಲ್ಲ ಮಾಡೋರು. ನಾವಿಬ್ಬರು ಇಲ್ಲಿದ್ದೀವಿ. ನಮ್ಮ ಹಸ್ಬೆಂಡ್ ಮನೇಲಿ ನಾನಿದ್ದೀನಿ, ಅವಳ ಹಸ್ಬೆಂಡ್ ಮನೇಲಿ ಅವಳವಳೆ. ಸೊ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಸೊ ಈ ವಿಡಿಯೋ ನೀ ಯಾರಿಗಿಷ್ಟ ಆಗೈತೆ, ಅವರು ಜಾಸ್ತಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಇಷ್ಟ ಆದರೆ ವೀಡಿಯೋಸ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೇನಾದರೂ ತಪ್ಪು ಏನಾದರೂ ಕಂಡ್ರೆ ಅದನ್ನ ಕರೆಕ್ಷನ್ ಮಾಡೋಕ್ಕೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ರೀತಿ ಮಾಡಿ ಇಲ್ಲ ಈ ರೀತಿ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ ಮಾಡ್ಕೋತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಇನ್ನೂ ಯಾರೆಲ್ಲ ನನಗೆ ಲೈಕ್ಸು ಕಮೆಂಟ್ಸು ಮಾಡಿಲ್ಲ ಅಂದರೆ ಹೋಗಿ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಫುಲ್ ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನನಗಂತೂ. ತುಂಬ ಅಂದರೆ ಎಷ್ಟು ಅಂದರೆ ಹೇಳೋಕ್ಕಾಗದಷ್ಟು ಹೆಲ್ಪ್ ಆಗುತ್ತೆ. ಪೂರ್ತಿ ವೀಡಿಯೋ ನೋಡಿ ಆದಷ್ಟು. ಶಾರ್ಟ್ ಅಂತ ಅಂದರೆ ಅರ್ಧಕ್ಕೆ ನೋಡ್ಬಿಟ್ಟು ಕಟ್ ಮಾಡಬೇಡಿ ವೀಡಿಯೋಸ್ಗಳ. ನೋಡಿ, ಏನಾದ್ರು ತಪ್ಪಿದರೆ ನನಗೆ ಹೇಳಿ. ಆಮೇಲೆ ನಂದು ಇನ್ಸ್ಟಾ ಓಪನ್ ಆಗೇ ಇಲ್ಲ, ಓಪನ್ ಆಗ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. Bhumika Pramodಅವ್ರ ಮನೆಗೆ ಹೋಗಬೇಕು ಬನ್ನಿ ಅಂತ ಅಂದಿದ್ದಾರೆ. ಭೂಮಿಕಾ ಭೂಮಿಕಾ ಬಾ ಅಂತ ಹೇಳಿದ್ದಾಳೆ, ಬಟ್ ನನಗೆ ಫ್ರೀ ಸಿಗ್ತಾಯಿಲ್ಲ. ಆಮೇಲೆ ಬೈಕಿಲ್ಲ ಇಲ್ಲಿ ನಾನು ಹೋಗೋಕ್ಕೆ. ಅಲ್ಲಿವರೆಗೂ ಲೊಕೇಶನ್ ಎಲ್ಲ ಕಳಿಸಿದ್ದಾಳೆ ಮನೆದು, ಹೋಗಬೇಕು ಭೂಮಿಕಾ ಅವ್ರ ಮನೆಗೆ, ಬಟ್ ಆಗ್ತಾನೇ ಇಲ್ಲ. ಆದಷ್ಟು ಬೇಗ ಫ್ರೀ ಮಾಡ್ಕೊಂಡು ಹೋಗಬೇಕು, ಕಾಲ್ ಮಾಡಿ ಅವ್ರಿಗೆ ಹೋಗಬೇಕು ಅವ್ರ ಮನೆಗೆ. ಆದಷ್ಟು ಯಾವಾಗ ಫ್ರೀ ಸಿಗುತ್ತೆ ಅವಾಗ ಫ್ರೀ ಮಾಡಿಕೊಂಡು. ನನಗೆ ಫ್ರೀ ಸಿಗ್ತಿಲ್ಲ, ನನ್ನ ನಾನು ಫ್ರೀ ಇದ್ದರೆ ಬೈಕು ನಮ್ಮ ಹಸ್ಬೆಂಡ್ ತೊಗೊಂಡೋಗ್ತಾರೆ. ನನಗೆ ಎರಡು ಕಡೆಯಿಂದ ತಲೆ ಚಿಟ್ಟು ಅಂತಿದೆ. ಆದಷ್ಟು ಬೇಗ ಭೂಮಿಕಾ ಅವ್ರ ಮನೆಗೆ ಹೋಗಿ ನೋಡೋದು, ಅಲ್ಲಿ ಒಂದ್ಸಲ ಟ್ರೈ ಮಾಡ್ತೀನಿ. Pavithra Gowd six three ಅನ್ನೋದೊಂದು ಅಕೌಂಟ್ ಇದೆ, ಅಲ್ಲೋಗಿ ಫಾಲೋ ಮಾಡಿ. ಇಲ್ಲಾಂದರೆ ಇನ್ನೊಂದು ಹೊಸ ಅಕೌಂಟ್ ಐತೆ, ಪವಿತ್ರ ಗೌಡ ಪಿ ಅನ್ನೋದು ಒಂದು ಅಕೌಂಟ್ ಇದೆ ನಂದು ಹೊಸ ಹೊಸದು ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇವಾಗ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಅಲ್ಲೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಬಾಕ್ಸ್ಗೆ ನಾನು ರಿಪ್ಲೈ ಕೊಡ್ತೀನಿ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you all. ಹೇಗೆ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ನನ್ನ ವೀಡಿಯೋಸ್ಗಳನ್ನ, ಎಲ್ಲರೂ ನೋಡಲಿ, ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ತಿಳ್ಕೊಂಡು ತಿದ್ಕೊಂಡು ಬೇರೆ ಬೇರೆ ವೀಡಿಯೋಸ್ನು ಮಾಡೋಕ್ಕೆ ನನಗೂ ಹೆಲ್ಪ್ ಆಗುತ್ತೆ. Thank you, thank you so much. Love you all.